ಈಗ ಯುವ ಪ್ರತಿಭೆ ಆಗಿರ್ತಕ್ಕಂಥ ಶ್ರೀಯುತ ಹಬೀಬ್ ಸರ್ ಎಂ ಮುಲ್ಲಾ ಇವರು
ರಚಿಸಿದಂಥ
ಕೃತಿಗಳನ್ನು ರಚಿಸಿದ್ದಾರೆ. ಈ ಕೇಶಿರಾಜನ ಬಗ್ಗೆಯೂ ಕೂಡ ಕೆಲವೊಂದು ಕೃತಿಗಳನ್ನು ಮಾಡ್ತಾಯಿದ್ದಾರೆ. ಮೊದಲನೇದಾಗಿ ಒಂದನೇದು ಕೊಂಡಗುಳಿ ಕೇಶಿರಾಜರ ಪೌರಾಣಿಕ ನಾಟಕ ಎಂಬ ಕೃತಿಯನ್ನು ಹೊರತಂದಿದ್ದಾರೆ. ಕೊಂಡಗುಳಿ ಕೇಶಿರಾಜರ ಎರಡನೇದು ಕೊಂಡಗುಳಿ ಕೇಶಿರಾಜರ ಜೀವನ ಚರಿತ್ರೆ ಅಂತಕ್ಕಂಥ ಒಂದು ಕಿರು ಹೊತ್ತಿಗೆ, ಕೊಂಡಗುಳಿ ಕೇಶಿರಾಜರ ಆಧುನಿಕ ವಚನಗಳು ಕೇಶಿರಾಜ ಅಂತಕ್ಕಂಥ ಅಂಕಿತದಲ್ಲಿ ಕೆಲವೊಂದು
8.
108 ಆಧುನಿಕ ವಚನಗಳು.
108 ಆಧುನಿಕ ವಚನಗಳು ಅದಾವೆ, ಇನ್ನೂ ಮುಂದುವರೆದಿದೆ. ಮತ್ತು ಕೊಂಡಗುಳಿ ಕೇಶಿರಾಜರ ಭಜನಾ ಪದಗಳು ಮತ್ತು ಕವನಗಳು ಎಂಬ ಒಂದು ಕೃತಿ. ಅದೇ ರೀತಿ ಕೊಂಡಗುಳಿ ಗ್ರಾಮದ ಮೊಹರಂ ಪದಗಳು ಅಂತಕ್ಕಂಥ ಒಂದು ಕೃತಿಯನ್ನು ಕೂಡ ರಚಿಸಿದ್ದಾರೆ. ಇನ್ನು ದಿನ ಮತ್ತು ಅದೇ ಒಂದು ಹವ್ಯಾಸದಲ್ಲಿರೋದ್ರಿಂದ ಮುಂದೆ
ಈ ಸಂದರ್ಭದಲ್ಲಿ ನಾನು ಯುವ ಮಿತ್ರರಾಗಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಹಬೀಬ್ ಸರ್ ಮಕ್ತುಮ್ ಸಾಬ್ ಮುಲ್ಲಾ ಅವರ ಬಗ್ಗೆ ನಾನು ಈ ಸಂದರ್ಭದಲ್ಲಿ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅನ್ನುವಂಥದ್ದನ್ನು ನಾನು ಬಹಳ ಅಭಿನಂದಿಸ್ತಾ ಇದ್ದೇನೆ ಸರ್. ಯಾಕಂದರೆ ಇವತ್ತು ಅನೇಕ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ, ವಿವಿಧ ನಮ್ಮ ದೇಶದಲ್ಲಿ ರಾಜ್ಯಗಳಲ್ಲಿ ಜಾತ್ಯತೀತ ಅನ್ನುವಂಥದ್ದನ್ನು ಎದ್ದು ಕಾಣುವಂಥ ಸಂದರ್ಭದಲ್ಲಿ ಜಾತಿಯಲ್ಲಿ ಒಬ್ಬ ಮುಸ್ಲಿಂ ಯುವಕನಾಗಿದ್ರೂ ಕೂಡ ಈ ಒಂದು ಹಿಂದೂ ಧರ್ಮದ ಬಗ್ಗೆ ಅಪಾರವಾದಂಥ ಪ್ರೀತಿ ಉಳ್ಳಂಥ ಯುವಕರಾಗಿ ಇವತ್ತೇನು ಹಬೀಬ್ ಸರ್ ಮುಲ್ಲಾ ಅವರು ಇಷ್ಟು ಒಂದು ಆಸಕ್ತಿಯನ್ನು ತೆಗೆದುಕೊಂಡು ಏನು ಈ ಒಂದು ಕೃತಿಗಳನ್ನು ರಚನೆ ಮಾಡ್ತಾ ಇದ್ದಾರಲ್ಲೇ, ಅವರಿಗೆ ಸಮಸ್ತ ಕೊಂಡಗುಳಿ ಗ್ರಾಮಸ್ಥರ ಪರವಾಗಿ ನಾನು ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೋರ್ಬ ನಮ್ಮ ಯುವ ಗಾಯಕರು, ನಮ್ಮ ಆತ್ಮೀಯರು ಆದಂಥ ಮಹಬೂಬ್ ಬಾಬು ಸಾಬ್ ಕೈನೂರು ಗ್ರಾಮ ಪಂಚಾಯತಿ ಸದಸ್ಯರ ಸುಪುತ್ರರು, ಅವರನ್ನು ಕೂಡ ಇವತ್ತು ಬಸವೇಶ್ವರ ಯುವಕ ಮಂಡಳಿಯ ಭಜನಾ ಸಂಘದ ಪ್ರಮುಖರಾಗಿ ಅನೇಕ ಒಂದು ಹಿಂದೂ ಧರ್ಮದ ಬಗ್ಗೆ ಅನೇಕ ಒಂದು ಪದಗಳನ್ನು ರಚನೆ ಮಾಡಿ ಇವತ್ತು ಹಾಡುವಂಥದ್ದು. ಈ ಸಂದರ್ಭದಲ್ಲಿ ಅವರೇನು ಈರುವರು ಕೂಡಿ ಇವತ್ತು ನಮ್ಮ ಈ ಒಂದು ಊರಿನಲ್ಲಿ ಏನು ಇವತ್ತು ಹಿಂದೂ ಧರ್ಮದ ಬಗ್ಗೆ ಅತೀವವಾದಂಥ ಒಂದು ಬೆಳವಣಿಗೆ ನೋಡಿದ್ರೆ ನಮಗೆ ಗ್ರಾಮಸ್ಥರಿಗೆ ತುಂಬ ಬಹಳ ಅತೀವವಾದಂಥ ಸಂದರ್ಭ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಬಹಳ 100 ಬಾರಿ ಅವರನ್ನು ನೆನೆಸ್ಬೇಕಾಗುತ್ತದೆ ಈ ಸಂದರ್ಭದಲ್ಲಿ. ಯಾಕಂತಂದರೆ ಈ ಕೋಮು ಭಾವನೆ ಅನ್ನುವಂಥ ಈ ಸಂದರ್ಭದಲ್ಲಿ ವಿಷ ಬೀಜಗಳನ್ನು ಅನೇಕ ನಾವು ದೇಶದಲ್ಲಿ, ರಾಜ್ಯಗಳಲ್ಲಿ ದಿನನಿತ್ಯ ಒಂದು ಪೇಪರ್ದಲ್ಲಿ, ಟಿವಿಯಲ್ಲಿ ನೋಡ್ತಾ ಇದ್ದೇವೆ ಸರ್. ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದಲ್ಲಿ ಇವತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಮಕ ಗಿರಣಿ ಸರ್, ಮಲಿಕ್ ಸಾಬ್ ಗಿರಣಿ ಸರ್ ಅವರು ಕೂಡ ಹಿರಿಯರು, ನಮಗೆ ಯಾವತ್ತಲೂ ಕೂಡ ಮಾರ್ಗದರ್ಶಕರು. ಅವರು ಇವತ್ತು ನಿವೃತ್ತಿಯ ಮುಖ್ಯೋಪಾಧ್ಯಾಯರು, ನಮ್ಮ ಆತ್ಮೀಯರು, ನಮ್ಮ ಸಹೋದರರಾಗಿರ್ತಕ್ಕಂಥ ಬಂಡಪ್ ಸರ್ ನಿವೃತ್ತ ಶಿಕ್ಷಕರು, ಇವರೆಲ್ಲ ಅನೇಕ ಜನರು ಇವತ್ತು ನಮ್ಮ ಊರಿನ ಏನು ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ಯುವಕರು ಇಷ್ಟೊಂದು ಹಬೀಬ್ ಸರ್ ಮತ್ತು ನಮ್ಮ ಮಹಬೂಬ್ ಕೈನೂರ್ ಗ್ರಾಮ ಪಂಚಾಯತಿ ಸದಸ್ಯರು, ಅನೇಕ ನಮ್ಮೆಲ್ಲ ಹಿರಿಯರ ಒಂದು ಯುವ ಮಿತ್ರರ ತಂಡ ಏನು ಇವತ್ತು ಈ ಕೆಲಸ ಮಾಡ್ತಾ ಇದ್ದಾರಲ್ಲ, ಬಹುಶಃ ನನಗೆ ಬಹಳ ಅತಿ ಸಂತೋಷ ಆಗ್ತದೆ ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಸರ್. ಇವತ್ತು ಯೂಟ್ಯೂಬ್ನಲ್ಲಿ ನಮ್ಮ ಗ್ರಾಮದ ಕೇಶರಾಜನ ಬಗ್ಗೆ ಪ್ರಚಾರ ಆಗ್ಬೇಕಂತಂದ್ರೆ ಮೂಲ ಕಾರಣೀಕರ್ತ ಯಾರಾದರೂ ಇದ್ರೆ ಅದು ಹಬೀಬ್ ಸರ್ ಅನ್ನುವಂಥ ಮಾತನ್ನು 100 ಬಾರಿ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡ್ತೀನಿ ಅನ್ನುವಂಥದ್ದನ್ನು ಮತ್ತೊಮ್ಮೆ ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಸಹೋದರರಾಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಸುರ್ಭಿ ಫೌಂಡೇಶನ್ ಅನ್ನುವಂಥದ್ದನ್ನು ನಡೆಸಿಕೊಡಿರ್ತಕ್ಕಂಥ ಅಡಿಯಪ್ಪಗೌಡ ಸಿದ್ದನಗೌಡ ಪಾಟೀಲ್ ಅವರು ಕೂಡ ಕೇಶರನ ರಾಜನ ಬಗ್ಗೆ ಅತೀವಾದಂಥ ಒಂದು ಆಸಕ್ತಿಯನ್ನು ತೆಗೆದುಕೊಂಡು ಮೊನ್ನೆ ಹಬೀಬ್ ಸರ್ಗೆ ಮತ್ತು ನಮ್ಮ ಮಹಬೂಬ್ ಅವರಿಗೆ ಮಾತಾಡಿ ನಿಮ್ಗೇನು ಸಪೋರ್ಟ್ ಬೇಕು ನಮ್ದೆಲ್ಲ ಕೊಡ್ತೀವಿ. ಇನ್ನೊಬ್ರು ನಮ್ಮ ಸಹೋದರರಾಗಿರ್ತಕ್ಕಂಥ ರಾಜಶೇಖರ್ ಶರಣಪ್ಪಗೌಡ ಪಾಟೀಲ್ ಸರ್ ಅವರು ನೇತಾಜಿ ಸ್ಕೂಲ್ ಬಸವನ ಬಾಗೇವಾಡಿ ಅವರು ಕೂಡ ಮಾತಾಡಿ ಇವ್ರಿಗೆ ಏನು ನಿಮಗೆ ಸಹಾಯ ಸಹಕಾರ ನಮ್ಮ ಏನು ಕೇಶರಾಜನ ಒಂದು ಸೋಮನಾಥನ ಬುಕ್ಕಲ್ಲಿ ಏನಾದರೂ ಪದಗಳೆಲ್ಲ ರಚನೆ ಮಾಡುವಂಥದಕ್ಕೆ ಏನಾದರೂ ಸಹಾಯ ಹಸ್ತ ನಮ್ಮಿಂದ ಬೇಕು ಅಂತಂದ್ರೆ ನಿಮ್ಗೆ ಎನಿ ಟೈಮ್ ನಾವು ಮಾಡ್ತೀವಿ ಅನ್ನೋಂಥದ್ದನ್ನು ಇವ್ರು ಇರುವರೆಗೂ ಕೂಡ ನಮ್ಮ ಎಲ್ಲ ಸರ್ವ ಕುಟುಂಬ ಸದಸ್ಯರು ಮತ್ತು ನಮ್ಮ ಊರಿನ ಎಲ್ಲ ಹಿರಿಯರು ಕೂಡ ಅವ್ರ ಬೆನ್ನ ಹಿಂದೆ ನಾವು ಅವ್ರ ಜೊತೆಯಾಗಿ ಹೀವಿ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ಸಮಸ್ತ ಗ್ರಾಮಸ್ಥರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್.
ಒಂದು ಸ್ವಲ್ಪ.